ಬಸವಕಲ್ಯಾಣದ ನಳಮಹಾರಾಜನ ಕೋಟೆ. ಬಸವಕಲ್ಯಾಣ ಕೋಟೆ ಒಂಬೈನೂರ ಎಪ್ಪತ್ತ್ಮೂರನೇ ಇಸ್ವಿಯಲ್ಲಿ ನಳ ಮಹಾರಾಜರಿಂದ ನಿರ್ಮಿಸಲ್ಪಟ್ಟಿದೆ. ಬಸವಕಲ್ಯಾಣ ಕೋಟೆ ಸಾವಿರದ ಐವತ್ತರಿಂದ ಸಾವಿರದ ನೂರ ತೊಂಬತ್ತೈದರವರೆಗೂ ಕಲ್ಯಾಣಿ ಚಾಲುಕ್ಯ ವಂಶದ ರಾಜಧಾನಿಯಾಗಿತ್ತು. ಈ ಕೋಟೆಗೆ ಏಳು ಬಾಗಿಲುಗಳಿವೆ. ಜಗಜ್ಯೋತಿ ಬಸವಣ್ಣ ಈ ಕೋಟೆ ಈ ಪರಿಸರದಲ್ಲಿಯೇ ಓಡಾಡಿದ್ದು. ಒಂದು ಬಾರಿ ನೀವು ಹೋಗಿ ಆ ಕಾಲದ ಅವಶೇಷಗಳಾವುದಾದರೂ ನಿಮ್ಮನ್ನು ಕರೆಯಬಹುದು. ನೀವು ಅಮೋಘವಾದದ್ದನ್ನು ಸಾಧಿಸಬಹುದು. ಈ ಕೋಟೆ ಎಲ್ಲಿದೆ ಅಂದರೆ ಬೀದರ್ ಜಿಲ್ಲೆಯ ಬಸವಕಲ್ಯಾಣ ನಗರದಲ್ಲಿ ಈ ಕೋಟೆ ಇದೆ. ಕಲಬುರಗಿಗೂ ಸಮೀಪದಲ್ಲಿದೆ. ಹೋಗುವುದು ಹೇಗೆ ಎಂದರೆ ಬಸವಕಲ್ಯಾಣವು ಕಲಬುರಗಿಯಿಂದ ತೊಂಬತ್ತು ಕಿಲೋಮೀಟರ್ ದೂರದಲ್ಲಿದೆ. ಬೀದರ್ನಿಂದ ಎಂಬತ್ತು ಕಿಲೋಮೀಟರ್ ದೂರದಲ್ಲಿದೆ. ಈ ಎರಡೂ ಮಾರ್ಗಗಳಿಂದ ಹೋಗಬಹುದು. ಬಸವಕಲ್ಯಾಣ ನಗರದಲ್ಲಿಯೇ ಈ ಕೋಟೆ ಇರುವುದರಿಂದ ಸಾರಿಗೆ ಸಂಸ್ಥೆಯ ಬಸ್ಗಳಲ್ಲಿ ಪ್ರಯಾಣಿಸಬಹುದು. ಒಂದು ಬಾರಿ ನೀವು ಹೋಗಿ ಆ ನಳ ಮಹಾರಾಜನಿಂದ ನಿರ್ಮಿಸಲ್ಪಟ್ಟ ಕೋಟೆಯ ಕಣಕಣದಲ್ಲಿ ಓಡಾಡಿ ನಿಮ್ಮನ್ನು ನೀವು ಮರೆತು ಅಲ್ಲಿಂದ ಹೊರಬನ್ನಿ.